ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನೋಜ್ಞ. ನಾನು ಒಂಬತ್ತನೇ ತರಗತಿಯನ್ನು ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ಹೊಸೂರು ಗುಡ್ಡೇಕೇರಿ. ಇಂದು ನಾನು ಕೆಂಪೇಗೌಡರ ಬಗ್ಗೆ ಕವನ ವಾಚನ ಮಾಡಲು ಇಷ್ಟಪಡುತ್ತೇನೆ. ಯಲಹಂಕದ ಸೀ ಯಲಹಂಕ ಸೀಮೆಯಲ್ಲಿ ರತ್ನ ಒಂದು ಜನ್ಮ ತಾಳಿತು. ಯಲಹಂಕ ಸೀಮೆಯಲ್ಲಿ ರತ್ನ ಒಂದು ಜನ್ಮ ತಾಳಿತು. ನಾಡಪ್ರಭು ಬಿರುದಿನಲ್ಲಿ ಕರುನಾಡ ಮಣ್ಣಿನಲ್ಲಿ ಸಾವಿಲ್ಲದ ಸಾಮ್ರಾಟನಾಗಿ ರಾರಾಜಿಸಿದವರು ನೀವು, ನಮ್ಮ ಹೆಮ್ಮೆಯ ಕೆಂಪೇಗೌಡರು, ನಮ್ಮ ಹೆಮ್ಮೆಯ ಕೆಂಪೇಗೌಡರು. ವಿಜಯನಗರ ವೈಭವದ ಹೆಗ್ಗುರುತು, ಹಂಪಿಯಂತಹ ರೂಪವನ್ನು ಕಟ್ಟಬೇಕೆಂಬ ಛಲದಿ. ವಿಜಯನಗರ ವೈಭವದ ಹೆಗ್ಗುರುತು, ಹಂಪಿಯಂತಹ ರೂಪವನ್ನು ಕಟ್ಟಬೇಕೆಂಬ ಛಲದಿ. ಬೆಂದಕಾಳೂರೆಂಬ ಪೂಜ್ಯ ಮಣ್ಣಿನಲ್ಲಿ ನಿಮ್ಮ ಛಲದ ಕನಸು, ಬೆಂದಕಾಳೂರೆಂಬ ಪೂಜ್ಯ ಮಣ್ಣಿನಲ್ಲಿ ನಿಮ್ಮ ಛಲದ ಕನಸು ನನಸಾಗಿ ಕರುನಾಡಿನ ಶಿಖರವೆತ್ತ ಘನವೆತ್ತ ಬೆಂಗಳೂರೆಂಬ ಮಹಾನ್ ನಗರದ ಶಿಲ್ಪಿಗಳು ನೀವೇ, ನಮ್ಮ ಹೆಮ್ಮೆಯ ನಾಡದೊರೆ ಕೆಂಪೇಗೌಡ್ರೆ, ನಮ್ಮ ಹೆಮ್ಮೆಯ ನಾಡದೊರೆ ಕೆಂಪೇಗೌಡ್ರೆ. ಬೆಂದಕಾಳೂರಿನ ಕಾಡು ಮೇಡುಗಳಲ್ಲಿ, ಬೆಂದಕಾಳೂರಿನ ಕಾಡು ಮೇಡುಗಳಲ್ಲಿ ಕೆರೆಕಟ್ಟೆ ಕಟ್ಟಿಸಿ, ರಸ್ತೆ ಪಾರ್ಕು ನಿರ್ಮಿಸಿ, ಜನರ ಬವಣೆ ನೀಗಿಸಿ ಅವರ ಬದುಕಿಗೆ ಬಹುದೊಡ್ಡ ಭರವಸೆ ಆಗಿದ್ದವರು ನೀವೇ ನಮ್ಮ ನಾಡದೊರೆ ಕೆಂಪೇಗೌಡರೇ, ನೀವೇ ನಮ್ಮ ನಾಡದೊರೆ ಕೆಂಪೇಗೌಡರು. ಅಂದು ನೀವೇ ಬೆಂದಕಾಳೂರಿನ ಅಡಿಯಲ್ಲಿ ಹಾಕಿದ ಅಡಿಗಲ್ಲುಗಳೇ ಇಂದು ಬೆಂಗಳೂರು ಎಂಬ ಮಹಾನ್ ನಗರದ ಮೈಲಿಗಲ್ಲುಗಳು. ಅಂದು ನೀವು ಬೆಂದಕಾಳೂರಿನ ಅಡಿಯಲ್ಲಿ ಹಾಕಿದ ಅಡಿಗಲ್ಲುಗಳೇ ಇಂದು ಬೆಂಗಳೂರು ಎಂಬ ಮಹಾನ್ ನಗರದ ಮೈಲಿಗಲ್ಲುಗಳು. ನೀವು ನಮ್ಮ ಹೆಮ್ಮೆಯ ನಾಡದೊರೆ ಕೆಂಪೇಗೌಡ್ರೆ, ನೀವು ನಮ್ಮ ಹೆಮ್ಮೆಯ ನಾಡದೊರೆ ಕೆಂಪೇಗೌಡ್ರೆ. ಚೆ ಬೆಂದಕಾಳೂರು ಬೆಂಗಳೂರು ಆದ ನಿಮ್ಮ ಕನಸು ಇಂದು ಜಗತ್ತಿನೆಲ್ಲೆಡೆ ಜಗತ್ತಿನೆಲ್ಲೆಡೆ ರಾರಾಜಿಸುತ್ತಿದೆ, ಪ್ರತಿಬಿಂಬಿಸುತ್ತಿದೆ, ಸಾಧನೆ ಹೇಳುತ್ತಿದೆ, ಹೆಮ್ಮೆಯಿಂದ ಗರ್ಜಿಸುತ್ತಿದೆ. ಪ್ರತಿ ಕ್ಷಣವೂ ಪ್ರತಿ ನಿಮಿಷವೂ ನಿಮ್ಮದೇ ಜಪವಾಗುತ್ತಿದೆ, ನಿಮ್ಮದೇ ತಪವಾಗುತ್ತಿದೆ. ಪ್ರತಿ ಕ್ಷಣವೂ ಪ್ರತಿ ನಿಮಿಷವೂ ನಿಮ್ಮದೇ ಜಪವಾಗುತ್ತಿದೆ, ನಿಮ್ಮದೇ ತಪವಾಗುತ್ತಿದೆ. ನಿಮ್ಮ ಹೆಸರು ಅಜರಾಮರವಾಗಿ ಬೆಳೆದು ನಿಂತಿದೆ, ನಿಮ್ಮ ಹೆಸರು ಅಜರಾಮರವಾಗಿ ಬೆಳೆದು ನಿಂತಿದೆ. ಕರುನಾಡಿಗೆ ಮುಕುಟ ನೀವು, ಕರುನಾಡಿಗೆ ಮುಕುಟ ನೀವು, ಬೆಂದಕಾಳೂರಿನ ಕಿರೀಟ ನೀವು, ಬೆಂದಕಾಳೂರಿನ ಕಿರೀಟ ನೀವು. ಕನ್ನಡ ನಾಡಿನ ಸಾವಿಲ್ಲದ ಸಾಮ್ರಾಟ ನೀವು, ಕನ್ನಡ ನಾಡಿನ ಸಾವಿಲ್ಲದ ಸಾಮ್ರಾಟ ನೀವು, ನಮ್ಮ ಹೆಮ್ಮೆಯ ಕೆಂಪೇಗೌಡರು, ನಮ್ಮ ಹೆಮ್ಮೆಯ ಕೆಂಪೇಗೌಡರು, ನಮ್ಮ ಹೆಮ್ಮೆಯ ನಾಡದೊರೆ ನೀವು, ನಮ್ಮ ಹೆಮ್ಮೆಯ ನಾಡದೊರೆ ನೀವು. ಧನ್ಯವಾದ.